ಓದುವಾಗ ನೀವೇನೋ ಓದ್ತಿರ್ತೀರಲ್ಲ, ಓದುವಾಗ ಏನ್ ಮಾಡ್ಬೇಕು, ಇದು ಸುಜೋಕೋ 6 ಕೀ ಅಂತ ನಾವು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಿಮ್ಗೆ ಹೇಳ್ತೇವೆ. ಸುಜೋಕೋ 6 ಕೀ ಥೆರಪೀಸ್ ಅಂತ ಹೇಳ್ತೇವೆ. ಅದರಲ್ಲಿ ನೀವು ಓದುವಾಗ ಎರಡು ಲಿಟಲ್ ಫಿಂಗರ್ಗೆ ಈ ತರ ಗ್ರೀನ್ ಕಲರ್ ಡಾಟ್ ಇಟ್ಟುಬೇಕು. ಈ ತರ ಗ್ರೀನ್ ಕಲರ್ ಡಾಟ್ ಇಟ್ಟಾಗ ಏನಾಗುತ್ತೆ, ಎರಡು ಈ ಸೈಡು ನೋಡಿ, ಹೊರಗಡೆ ಒಳಗಡೆ ಸೈಡು ಗ್ರೀನ್ ಕಲರ್ ಡಾಟ್ ಇಟ್ಟು ಓದುವಾಗ ಈ ಗ್ರೀನ್ ಕಲರ್ ಡಾಟ್ ಇಟ್ಟು, ಮತ್ತೆ ಎಕ್ಸಾಮ್ಗೆ ಹೋಗುವಾಗ ನೀವೇನ್ ಎಕ್ಸಾಮ್ಗೆ ಹೋಗ್ತಿರಲ್ಲ, ಆ ಹೋಗುವಾಗ ಇಲ್ಲಿ ನಿಮ್ ತಮ್ ಬರುತ್ತಲ್ಲ, ತಮ್ಗಡೆ ಈ ತರ ರೆಡ್ ಕಲರ್ ಡಾಟ್ ಇಡಿ, ರೆಡ್ ಕಲರ್ ಎರಡು ತಮ್ಗೆ ರೆಡ್ ಕಲರ್ ಡಾಟ್ ಇಡಿ ಈ ಸರ ಒಳಗಡೆ ಸೈಡು. ಓದುವಾಗ ಗ್ರೀನ್ ಕಲರ್ ಹಾಕೊಂಡು ಎಕ್ಸಾಮ್ ಬರೆಯುವಾಗ ರೆಡ್ ಕಲರ್ ಹಾಕೊಂಡ್ರೆ ಮಿರಾಕಲ್ ನಿಮ್ಗೆ ರಿಸಲ್ಟ್ ಬರುತ್ತೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇದೇ ಮೇ ತಿಂಗಳಲ್ಲಿ ನಿಮ್ಗೆ ಅಡ್ವಾನ್ಸ್ ಆಗಿ ಕಲರ್ ಥೆರಪಿ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಅಂದ್ರೆ ಇಷ್ಟು ದಿವಸ ಬೇಸಿಕ್ ಆಗಿ ಹೇಳ್ತಾ ಇದ್ರು, ಇನ್ಮೇಲೆ 10 ಎಲಿಮೆಂಟ್ಸ್ ಕಲರ್ ಥೆರಪಿ ಬಗ್ಗೆ ಹೇಳ್ತಾರೆ. ಸೆಕೆಂಡ್ ಥಿಂಗ್ ನಿಮ್ಗೆ ಸುಜೋಕೋ 6 ಕೀ ನಾನು ಡಾಟ್ಸ್ ಕೂಡ ಕೇಳಿದ್ನಲ್ಲ, ಇದು ಸುಜೋಕೋ 6 ಕೀ ಥೆರಪಿಯಲ್ಲಿ ಬರುತ್ತೆ. ಈ ಸುಜೋಕೋ 6 ಕೀ ಥೆರಪಿ ಬಗ್ಗೆನೂ ಹೇಳ್ಕೊಡ್ತಾರೆ. ಮತ್ತೆ ಪ್ರತಿ ಸರ್ದಾಗೆ ಈ ಕೋರ್ಸು ಸ್ವಲ್ಪ ಅಡ್ವಾನ್ಸ್ ಆಗಿ ಇರುತ್ತೆ. ಸೆಕೆಂಡ್ ಥಿಂಗ್, ನಿಮ್ಗೆಲ್ಲರಿಗೂ ಈ ಕೋರ್ಸ್ ಆದ್ಮೇಲೆ ಸರ್ಟಿಫಿಕೇಟ್ ಸಿಗುತ್ತೆ. ಈ ಕೋರ್ಸ್ ಮಾಡಿದ್ಮೇಲೆ ನಿಮ್ಗೆಲ್ಲ ಏನ್ ಅಡ್ವಾಂಟೇಜಸ್ ಇದೆ ಅಂತಂದ್ರೆ, ನಿಮ್ಗೆ 1300 ರುಪೀಸ್ ಒಂದು ಕಲರ್ ಥೆರಪಿ ಬುಕ್ ಇದೆ. Basava academy new book launch ಮಾಡಿದೆ, ಕಲರ್ ಥೆರಪಿ ಬುಕ್ ಅಂತ. ನಿಮ್ಗೆ ಕಲರ್ ಥೆರಪಿ ಕೋರ್ಸ್ ಗೆಲ್ಲ ಯಾರೆಲ್ಲ ಜಾಯ್ನ್ ಆಗ್ತಾರಲ್ಲ, ಬುಕ್ ಫ್ರೀ ಇದೆ. ಅದ್ರ ಜೊತೆ ನಿಮ್ಗೆ ಕಲರ್ ಬಾಕ್ಸ್ ಫ್ರೀ ಇದೆ. ವರ್ಷದ ಕೊನೆ ಕೋರ್ಸ್ ಈ ಕಲರ್ ಥೆರಪಿ ಅಡ್ವಾನ್ಸ್ಡ್ ಕೋರ್ಸ್ ಆಗಿರೋದ್ರಿಂದ ಈ ಕೋರ್ಸ್ ಕಂಪ್ಲೀಟ್ ಆಗಿ 1 ಮಂತ್ ಇರುತ್ತೆ. 1 ಮಂತ್ ಅಲ್ಲಿ ನಿಮ್ಗೆ 90 ಡೇಸ್ ಪ್ಲಸ್ ರೆಕಾರ್ಡಿಂಗು ಸಿಗುತ್ತೆ. That's why ಒಬ್ಬ ಒಳ್ಳೆ ಹೀಲರ್ ಆಗ್ಬೇಕಂತಂದ್ರೆ ಇದೊಂದು ಒಳ್ಳೆ ಅವಕಾಶ ಇದೆ, ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ.